ಎಲ್ರಿಗೂ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಾನದಲ್ಲಿದ್ದೀವಿ. ಸೊ ಈ ಸನ್ನಿಧಾನ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ಸನ್ನಿಧಾನದಿಂದ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಸೊ ಇಲ್ಲಿ ಈಶ್ವರ ಅವರ ಪುತ್ರರತ್ನರಾದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿರ್ತಾರೆ. ಸೊ ಈ ಸನ್ನಿಧಾನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಜೊತೆಗೆ ಹಲವು ನಾಗದೇವತೆಗಳು, ನಾಗದೇವತೆಯ ಕುಲಗಳು ಸಹ ನೆಲೆಸಿರ್ತವೆ. ಆ ನಾಗದೇವತೆಗಳಿಗೆ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಈ ಕ್ಷೇತ್ರ ಪ್ರಸಿದ್ಧಿಯಾಗಿದೆ. ನಮ್ಮ ಕರ್ನಾಟಕದಲ್ಲಿ ಹಲ ಹಲವು ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿಗಳಿವೆ. ಅದರಲ್ಲಿ ಸೊ ಇದು ಒಂದು. ಸೊ ಇದು ಕರಾವಳಿಯ, ನೀವು ನೋಡ್ಬೋದು ಸ್ನೇಹಿತರೆ ಹಿಂದೆ. ಸೊ ನೀವು ಈ ವಿಡಿಯೋದಲ್ಲಿ ನೋಡಿದ್ರೇ ನಿಮಗೆ ಅರ್ಥ ಆಗುತ್ತೆ ಎಷ್ಟು ನಯನ ಮನೋಹರವಾದ ದೃಶ್ಯ. ಸೊ ನೀವು ಈ ದೃಶ್ಯ ನೋಡಿದ್ರೇ ನಿಮ್ಮ ಮನಸ್ಸಿಗೆ ಮುದ ನೀಡುತ್ತೆ. ಸೊ ನೀವು ಕೆಲವು ಬಾರಿ ಅನ್ಕೋಬೋದು, ಯಾಕೆ ನಮ್ಮ ಎಲ್ಲ ದೇವತೆ ದೇವಾನುದೇವತೆಗಳ ಸೊ ಏನು ಸನ್ನಿಧಾನಗಳು ಕಾಡಿನ ಮಧ್ಯೆ ಇಲ್ಲ ಬೆಟ್ಟದ ಮೇಲೆ ಇರುತ್ತವೆ ಅಂತ ಹೇಳಿದ್ರೆ, ಆ ಶಕ್ತಿ ಆ ಶಕ್ತಿಯ ಜೊತೆಗೆ ಮನಸ್ಸಿಗೆ ಮುದ ನೀಡುವಂಥ ವಾತಾವರಣ ಕೂಡ ಅಲ್ಲಿರುತ್ತೆ. ಸೊ ಆ ಇದಕ್ಕೆ ಈ ಸನ್ನಿಧಾನ ಕೂಡ ಹೊರತಾಗಿಲ್ಲ. ಇಲ್ಲಿ ಬೆಳಗ್ಗೆ ಆರೂವರೆಗೇನೆ ನಿಮಗೆ ದರ್ಶನ ಪ್ರಾರಂಭ ಆಗುತ್ತೆ. ರಾತ್ರಿ ಎಂಟೂವರೆವರೆಗೂ ಇರುತ್ತೆ ದರ್ಶನ, ಬೆಳಗ್ಗೆ ಆರೂವರೆಯಿಂದ ರಾತ್ರಿ ಎಂಟೂವರೆವರೆಗೂ. ಸೊ ನೀವು ಇಲ್ಲೇ ನೋಡ್ಬೋದು, ಪಕ್ಕದಲ್ಲೇನೆ ಷಣ್ಮುಖ ಪ್ರಸಾದ ಭೋಜನ ಶಾಲೆ ಇದೆ, ಪಕ್ಕದಲ್ಲೇ ಇದೆ. ಅಲ್ಲೇ ಪ್ರಸಾದ ವಿತರಣೆ ಕೂಡ ಆಗುತ್ತೆ. ಸೊ ಇನ್ನು ನಾನು ಹೇಳಿದಾಗೆ ಸೊ ಈ ಸನ್ನಿಧಾನ ಸೊ ಧರ್ಮಸ್ಥಳದಿಂದ ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ನೀವು ಇಲ್ಲಿಗೆ ಬರಬೇಕು ಅಂದರೆ ಮೊದಲು ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ನಂತರ ಇಲ್ಲಿಗೆ ಜನ ಮಾಮೂಲಿಯಾಗಿ ಬರ್ತಾರೆ. ಸೊ ನೀವು ಇಲ್ಲಿಗೆ ಬರಲಿಕ್ಕೆ ಬಸ್ಸಿನ ವ್ಯವಸ್ಥೆ ಇದೆ. ಬೆಂಗಳೂರಿನಿಂದ, ಕರ್ನಾಟಕ ರಾಜ್ಯದ ಹಲವು ಕಡೆಯಿಂದ ಬಸ್ಸಿನ ವ್ಯವಸ್ಥೆ ಇದೆ. ನೀವು ಇಲ್ಲಿಗೆ ಬರಬಹುದು. ಸೊ ಇಲ್ಲಿ ಬಂದು ಸ್ವಾಮಿಯ ಸನ್ನಿಧಾನದಲ್ಲಿ ದರ್ಶನ ಪಡೆದು ಪುನೀತರಾಗ್ಬೋದು. ಅದ್ರ ಜೊತೆಗೆ ನೀವು ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಈ ಜಾಗದಲ್ಲಿ, ಈ ಸನ್ನಿಧಾನದಲ್ಲಿ ನಾನು ನಿಮಗೆ ಹೇಳಿದ ಹಾಗೆ ಹಲವು ಸ್ವಾಮಿಗಳ ಮೀನ್ಸ್ ನಾಗ ದೇವತೆಗಳ ಸನ್ನಿಧಾನ ಇರೋದ್ರಿಂದ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ಈ ರೀತಿ ಹಲವು ಸೇವೆಗಳು ದೊರೆಯುತ್ತೆ. ಆ ಸೇವೆಗಳನ್ನ ನೀವು ಪಡ್ಕೋಬೇಕು ಅಂತ ಆನ್ಲೈನ್ ಮುಖಾಂತರ ಕೂಡ ಬುಕ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಇಲ್ಲೇ ಸೊ ನಿಮಗೆ ಟಿಕೆಟು ಸಹ ಸಿಗುತ್ತೆ. ಆ ಟಿಕೆಟ್ ತಗೊಂಡು ಸಹ ನೀವು ಏನೋ ಪೂಜೆನ ನೆರವೇರಿಸ್ಬೋದು. ಸೊ ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಹಲವು ವಸತಿ ಗೃಹಗಳಿವೆ. ಸೊ ಆ ಹಲವು ವಸತಿ ಗೃಹಗಳನ್ನು ನೀವು ಆನ್ಲೈನ್ ಮುಖಾಂತರ ಬೇಕಾದರೆ ಬುಕ್ ಮಾಡ್ಬೋದು.
ಅಥವಾ ಇಲ್ಲಿ ಬಂದ್ರೂ ನಿಮಗೆ ಸಿಗುತ್ತೆ. ಆನ್ಲೈನ್ ಮುಖಾಂತರ ಬುಕ್ ಮಾಡಿದ್ರೆ ನೀವು ಕರ್ನಾಟಕ ರಾಜ್ಯದ ವೆಬ್ಸೈಟ್ ಇದೆ, ಅಲ್ಲಿ ನೀವು ಈ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಏನು ಸನ್ನಿಧಾನದ ಲೊಕೇಶನನ್ನು ಸೆಲೆಕ್ಟ್ ಮಾಡ್ಕೊಂಡು ಆನ್ಲೈನಲ್ಲಿ ನಿಮ್ಮ ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡಿದ್ರೆ ಆನ್ಲೈನಲ್ಲೇ ಬುಕ್ ಆಗುತ್ತೆ. ಸೊ ಬುಕ್ ಮಾಡಿ ನೀವು ಉಳಿಬೋದು. ಇಲ್ಲಿ ನೀವು ಒಂದೆರಡು ದಿನ ಉಳಿದು ಸ್ವಾಮಿಯ ಆಶೀರ್ವಾದ ಪಡೆದು ಇಲ್ಲೇ ಪ್ರಸಾದ ಶಾಲೆಯಲ್ಲೇ ಪ್ರಸಾದ ದೊರೆಯುತ್ತೆ. ಸೊ ಬಂದು ನೀವು ಸ್ವಾಮಿಯ ಆಶೀರ್ವಾದ ಪಡೀರಿ. ಒಳಗಡೆ ವಿಡಿಯೋ ಮಾಡೋಂಗಿಲ್ಲ. ಸೊ ಎಲ್ಲರಿಗೂ ಧನ್ಯವಾದ, ಎಲ್ಲರಿಗೂ ಒಳ್ಳೆಯದಾಗಲಿ.